Hello, good afternoon. I am Professor and Doctor P. Surendra Upadhyay speaking from Bangalore. ಈಗ ನಿಮಗೆ ನಾಡಿದ್ದು ಭಾನುವಾರ ಖಗ್ರಾಸ ಚಂದ್ರಗ್ರಹಣ ಆಗ್ತದೆ. ಅಂದರೆ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ರಾತ್ರಿ ಇಪ್ಪತ್ತೊಂದು ಐವತ್ತೇಳು, ಅಂದರೆ ರಾತ್ರಿ ಒಂಬತ್ತು ಗಂಟೆ ಐವತ್ತೇಳು ನಿಮಿಷಕ್ಕೆ ಖಗ್ರಾಸ ಚಂದ್ರಗ್ರಹಣ, ಅಂದರೆ ಪೂರ್ಣ ಚಂದ್ರಗ್ರಹಣ ಅಂತ. ಚಂದ್ರಗ್ರಹಣದಲ್ಲಿ ಪಾರ್ಷಿಯಲ್ ಚಂದ್ರಗ್ರಹಣವೂ ಇರ್ತದೆ, ಅರ್ಧ ಚಂದ್ರಗ್ರಹಣವೂ ಇರ್ತದೆ. ಇದು ಖಗ್ರಾಸ ಅಂದರೆ ಸಂಪೂರ್ಣ ಚಂದ್ರಗ್ರಹಣ. ಅದು ಕುಂಭರಾಶಿಯಲ್ಲಿರುವ ಶತಭಿಷ ನಕ್ಷತ್ರ, ಅಂದರೆ ಒಂಬತ್ತು ಐವತ್ತೇಳಕ್ಕೆ ಜಗನ್ನಾಥ ಅವರ ಪ್ರಕಾರ ಪೂರ್ವಾಭಾದ್ರ ನಕ್ಷತ್ರ ಒಂದನೇ ಪಾದ. ಆದರೆ ಪಂಚಾಂಗದಲ್ಲಿ ಕೊಟ್ಟ ಪ್ರಕಾರ ಶತಭಿಷ ನಕ್ಷತ್ರದವರಿಗೂ ಅನ್ವಯ ಆಗ್ತದೆ ಅಂತ. ಅಂದರೆ ಶತಭಿಷ, ಪೂರ್ವಾಭಾದ್ರ, ಆರಿದ್ರ, ಸ್ವಾತಿ ಈ ನಕ್ಷತ್ರದವರಿಗೆ ನಾವು ರಾಶಿಯನ್ನು ತೆಗೆದುಕೊಂಡ್ರೆ ಕುಂಭರಾಶಿ, ಮೀನರಾಶಿ, ಕಟಕ ರಾಶಿ, ತುಲಾರಾಶಿ, ವೃಶ್ಚಿಕದವರಿಗೂ ತೊಂದರೆಗಳು ಸಾಧ್ಯ. ಆಗ ಜಗನ್ನಾಥ ಹೋರದಲ್ಲಿ ನಾನು ಒಂಬತ್ತು ಇಪ್ಪತ್ತ ಐವತ್ತೇಳಕ್ಕೆ ಹೊರಸ್ಕೋಪನ್ನು ಹಾಕಿದ್ದೇನೆ. ಅದು ನಿಮಗೆ ತೋರಿಸ್ತಾ ಇದ್ದೇನೆ. ಇಲ್ಲಾಂದರೆ ಈವಾಗಲೇ ನೋಡಿ, ಈಗ ಅದನ್ನು ಸೇವ್ ಮಾಡಲಿಲ್ಲ. ನ್ಯೂ ಈಗ ಇಲ್ಲಿ ಡೇಟಾ ನೋಡಿ, seven September two thousand twenty five ರಾತ್ರಿ ಇಪ್ಪತ್ತ ಒಂದು ಐವತ್ತ ಏಳು ಸೆಕೆಂಡ್ ಸೊನ್ನೆ ಸೊನ್ನೆ. ಇಲ್ಲಿ ನೀವು ಏನು ಬೇಕಾದ್ರೂ ಕೊಡಿ. ಬ್ಯಾಂಗ್ಳೂರ್ ಇದೆ, ಇಲ್ಲಿ ಇಂಡಿಯಾ ಹಾಕಿ, ಆಮೇಲೆ ಓಪನ್ ಮಾಡಿ ನೋಡಿ, ಪೂರ್ವಭಾದ್ರ ಒಂದನೇ ಪಾದಕ್ಕೆ ಅಂತ ಹೇಳಿದೆ. ಪಂಚಾಂಗದಲ್ಲಿ ಶತಭಿಷ ನಕ್ಷತ್ರ ಅಂತ ಕೊಟ್ಟಿದ್ದಾರೆ. ಆಯಿತಾ? ಇದು ಇಲ್ಲಿ ನೋಡಿ, ರಾಹು ಚಂದ್ರ ಒಟ್ಟಿಗೆ, ಅಂದರೆ ಕುಂಭರಾಶಿಯಲ್ಲಿ ಮನೋಕಾರಕ ಚಂದ್ರನಿಗೆ ರಾಹು ಗ್ರಹಣಸ್ಥನಾಗಿದ್ದಾನೆ. ಅದರರ್ಥ ಅವರ ಮನಸ್ಸು ಅಲ್ಲೋಲ ಕಲ್ಲೋಲ, ಎಮೋಷನಲ್ ಪೀಪಲ್. ಇವರಿಗೆ ಕುಂಭರಾಶಿಯವರಿಗೆ ತಲೆ ಓಡುವುದೇ ಇಲ್ಲ, ಮೆಂಟಲ್ ಗಿರಾಕಿಗಳು. ಇದು ಒಂದು ತಿಂಗಳ ಕಾಲ ಇರ್ತದೆ. ಅದೇ ಮೀನರಾಶಿಯಲ್ಲಿ ಶನಿ ವಕ್ರಿಯಾಗಿದ್ದಾನೆ. ಮೀನರಾಶಿಯವರಿಗೆ ರಾಹುಚಂದ್ರ ವ್ಯಯಸ್ಥಾನದಲ್ಲಿ ಬರ್ತಾನೆ. ಅಂದರೆ ಇವರ ನಿದ್ರೆ ಹಾಳು. ರಾಹುಚಂದ್ರ ಹನ್ನೆರಡನೇ ಮನೆಯಲ್ಲಿರೋದ್ರಿಂದ ಶಾಂತಿ ಇಲ್ಲ, ಮನಸ್ಸು ಕಸಿವಿಸಿ, ಹೆಡೆಯಕ್ಕೆಲ್ಲ ಬರಲಿಕ್ಕೆ ಸಾಧ್ಯತೆ ಉಂಟು. ಅದೇ ಮೇಷರಾಶಿಯವರಿಗೆ ಅದು ಲಾಭಸ್ಥಾನ. ಲಾಭಸ್ಥಾನದಲ್ಲಿ ಚಂದ್ರ ಮತ್ತು ರಾಹು ಅಂದರೆ ಲಾಭದಲ್ಲಿ ಸ್ವಲ್ಪ ಏನೋ ತುಂಬ ಬರುವುದು, ಏನೋ ಒಂದು ರೀತಿಯಲ್ಲಿ ಗೊಟಾಲ ಥರ ಆಗಲಿಕ್ಕೆ ಸಾಧ್ಯತೆ ಉಂಟು. ಅದೇ ವೃಷಭ ರಾಶಿಯವರಿಗೆ ಅದು ಹತ್ತನೇ ಮನೆ. ಹತ್ತನೇ ಮನೆ ಪ್ರೊಫೆಷನಲ್ ಹೌಸ್. ಅಲ್ಲಿ ಚಂದ್ರ ಮತ್ತು ಚಂದ್ರನಿಗೆ ಅಂದರೆ ಚಂದ್ರ ಅಂದರೆ ಹೆಂಗಸರು, ಹೆಂಗಸರ ಜೊತೆ ಗಲಾಟೆ ಆಗ್ಬೋದು, ಜಗಳವಾಗ್ಬೋದು. ಮಿಥುನದವರಿಗೆ ಒಂಬತ್ತನೇ ಮನೆ, ಭಾಗ್ಯದಲ್ಲಿ ರಾಹುಚಂದ್ರ ಅಂದರೆ ಭಾಗ್ಯದಲ್ಲಿ ಅವರಿಗೆ ಒಂದು ರೀತಿಯಲ್ಲಿ ಗೊಟಾಲ ಆಗಲಿಕ್ಕೆ ಸಾಧ್ಯತೆ ಉಂಟು. ಕಟಕದವರಿಗೆ ಅದು ಅಷ್ಟಮ ಸ್ಥಾನ. ಅಷ್ಟಮ ಸ್ಥಾನ ಸೀಕ್ರೆಟ್ ಹೌಸ್, ಅಷ್ಟಮ ಸ್ಥಾನ ಡೆತ್ ಹೌಸ್, ಅಷ್ಟಮ ಸ್ಥಾನ ಸ್ಥಾನ hurdles, house of hurdles, insurance, pension ಅಂದರೆ ಇದರಲ್ಲೆಲ್ಲ ಗೊಟಾಲ ಸಾಧ್ಯತೆ ಇದೆ. ಅದೇ ಸಿಂಹರಾಶಿಯವರಿಗೆ ಸಪ್ತಮ ಸ್ಥಾನ, ಪಾರ್ಟ್ನರ್ಶಿಪ್ನಲ್ಲಿ ಏನೋ ಒಂದು ಕಳಂಕ, ಸ್ಪೌಸಿನ ಜೊತೆಯಲ್ಲಿ ಏನೋ ಒಂದು ರೀತಿಯಲ್ಲಿ ಮನಸ್ತಾಪ, ಸೊ ಶಾಂತಿ ಇಲ್ಲ. ಒಟ್ಟಾರೆ ಮದುವೆ ಜೀವನದಲ್ಲಿ ಒಂದು ಶಾಂತಿ ಕಾಣೋದು. ಅದೇ ಕನ್ಯಾ ರಾಶಿಯಲ್ಲಿ ಅದು ಆರನೇ ಮನೆ ಆಗ್ತದೆ. ಅನಗತ್ಯ ಜ್ವರ, ಕಫ, ಕೋಲ್ಡ್, ಶೀತ, ನೆಗಡಿ ಇದಕ್ಕೆಲ್ಲ ಚಾನ್ಸಸ್ ಉಂಟು. ಯಾಕಂದರೆ ಚಂದ್ರ ತಣ್ಣಗಿನ ಜಲರಾಶಿ, ಜಲ ಗ್ರಹ. ಅದರಿಂದ ನಿಮಗೆ ರಾಹು ಅನ್ಕನ್ವೆನ್ಷನಲ್ ಪ್ಲಾನೆಟ್, ಅದರಿಂದ ಯಾವಾಗಲೂ ತೊಂದರೆ. ಒಂದು ತಿಂಗಳವರೆಗೆ ಡಾಕ್ಟ್ರಿಗೆ ದುಡ್ಡು ಕೊಡಬೇಕಾದೀತು. ಈಗ ತುಲಾರಾಶಿಯವರಿಗೆ ಸ್ವಾತಿ ನಕ್ಷತ್ರಕ್ಕೆ ಗ್ರಹಣ ಹಿಡಿದಿದೆ. ಆದ್ದರಿಂದ ತುಲಾರಾಶಿಯವರಿಗೂ ಅದರ ಎಫೆಕ್ಟ್ ಕಾಣ್ತದೆ. ಮಕ್ಕಳು ಸ್ವಲ್ಪ ಒಂದು ರೀತಿಯಲ್ಲಿ ಅವರನ್ನು ಹುಚ್ಚರು, ಲೂಸು, ಸೋಂಕುಗಳು ಅಂತೇಳಿ ಹೇಳ್ಬೋದು. ಅದೇ ವೃಶ್ಚಿಕ ರಾಶಿಯವರಿಗೆ ರಾಹುಚಂದ್ರ ಸುಖ ಸ್ಥಾನದಲ್ಲಿ ಬರ್ತಾನೆ, ಸಂತೋಷದಲ್ಲಿ ಏನೋ ಒಂದು ಕಸಿವಿಸಿ. ಧನುರ್ ರಾಶಿಯವರಿಗೆ ಮೂರನೇ ಮನೆ, ನೇಬರ್ಸ್ ಹಾಗೂ ಸಿಬ್ಲಿಂಗ್ಸ್, ಅವರಲ್ಲಿ ಸ್ವಲ್ಪ ತಕರಾರು, ಕಿರಿಕಿರಿ. ಅದೇ ಮಕರ ರಾಶಿಯವರಿಗೆ ಸಂಸಾರ ಸ್ಥಾನದಲ್ಲಿ ರಾಹುಚಂದ್ರ, ಸೊ ಸಂಸಾರದಲ್ಲಿ ಒಂದು ರೀತಿಯಲ್ಲಿ ಅಷ್ಟೊಂದು ಶಾಂತಿ ಕಾಣೋದಿಲ್ಲ, ಅಶಾಂತಿ ತೋರ್ತದೆ. ಓಕೆ, ಇದು ಇನ್ನು ರಾಹುವಿನ ದೃಷ್ಟಿ, ರಾಹುವಿನ ದೃಷ್ಟಿ ಪಂಚಮ ದೃಷ್ಟಿ ಒಂದು ಎರಡು ಮೂರು ನಾಲ್ಕು ಐದು ತುಲಾರಾಶಿ ಮೇಲೆ ಬೀಳ್ತದೆ. ತುಲಾರಾಶಿ ಯಾವುದು? ಸ್ವಾತಿ ನಕ್ಷತ್ರ ಇರುವಂಥದ್ದು. ಸೊ ಆದ್ದರಿಂದ ಅದು ಇವರಿಗೆ ಕುಂಭರಾಶಿಯವರಿಗೆ ಅದು ಎಷ್ಟನೇ ಮನೆ? ಒಂಬತ್ತನೇ ಮನೆ. ಸೊ ಕುಂಭರಾಶಿಗೆ ಭಾಗ್ಯದಲ್ಲಿ ರಾಹುವಿನ ದೃಷ್ಟಿ ಆದ್ದರಿಂದ ಸ್ವಲ್ಪ ಮಟ್ಟಿಗೆ ದೂರ ಪ್ರಯಾಣ ಸಾಧ್ಯತೆ ಉಂಟು. ಆಯಿತಾ? ಒಂಬತ್ತನೇ ದೃಷ್ಟಿ ಕುಂಭರಾಶಿಯಿಂದ ಒಂದು ಐದು ಆರು ಏಳು ಎಂಟು ಒಂಬತ್ತು ಮಿಥುನದಲ್ಲಿರುವ ಗುರುವಿನ ಮೇಲೆ, ಅಂದರೆ ಚ ರಾಶಿ ಕುಂಭರಾಶಿಯಿಂದ ಇದು ಪಂಚಮ ಸ್ಥಾನ. ಓಕೆ, ಒಂದು ಎರಡು ಮೂರು ನಾಲ್ಕು ಐದು ಅಂದರೆ ಪಂಚಮ ಸ್ಥಾನದಲ್ಲಿ ಪೂರ್ವ ಪುಣ್ಯಸ್ಥಾನ ಅಂತ ಹೇಳ್ತೇವೆ. ಗುರು ಇದ್ದಾನೆ, ಗುರುವಿನ ಮೇಲೆ ರಾಹುವಿನ ದೃಷ್ಟಿ, ಅಂದರೆ ಗುರು ರಾಹು ದೃಷ್ಟಿ ಇದ್ದಾಗ ಒಂದು ರೀತಿಯಲ್ಲಿ ಚಂಡಾಲ ಯೋಗ ಆ್ಯಕ್ಟಿವೇಟ್ ಆಯಿತು. ಅಂದರೆ ಮಿಥುನದವರಿಗೆ ಕುಂಭರಾಶಿಯವರಿಗೆ ಒಂದು ರೀತಿಯಲ್ಲಿ ಎಲ್ಲ ಇದ್ದು ಏನೂ ಇಲ್ಲ ಅಂತೇಳಿ ಅನಿಸುತ್ತೆ. ಓಕೆ, ಈಗ ಗುರುವಿನ ದೃಷ್ಟಿ, ಗುರುವಿನ ಪಂಚಮ ದೃಷ್ಟಿ. ಗುರು ಏನು ಮಾಡ್ತಾನೆ ಅಂದರೆ ತಾನಿರುವ ಮನೆಯನ್ನು ಹಾಳು ಮಾಡಿ ನೋಡುವ ಮನೆಯನ್ನು ಒಳ್ಳೇದು ಮಾಡ್ತಾನೆ. ಗುರುವಿನ ಪಂಚಮ ದೃಷ್ಟಿ ನೋಡಿ ತುಲಾರಾಶಿ ಮೇಲಿದೆ. ಆದ್ದರಿಂದ ತುಲಾರಾಶಿಗೆ ಏನಾದ್ರು ಕೆಟ್ಟದಿದ್ದರೆ ಗುರು ಅದನ್ನು ತ ಶಮನ ಮಾಡ್ತಾನೆ. ಗುರುವಿನ ನೇರ ದೃಷ್ಟಿ ಧನುರ್ರಾಶಿ ಮೇಲೆ ಇರ್ತದೆ. ಧನುರ್ರಾಶಿ ಕುಂಭರಾಶಿಯವರಿಗೆ ಹನ್ನೊಂದನೇ ಮನೆ ಲಾಭಸ್ಥಾನ. ಓಕೆ, ಅದನ್ನು ಕುಂಭರಾಶಿಯವರಿಗೆ ಲಾಭಸ್ಥಾನದ ಮೇಲೆ ಗುರುವಿನ ದೃಷ್ಟಿ ಅಂದರೆ ಒಳ್ಳೆಯದುಂಟು ಅಂತ ಹೇಳ್ಬೋದು. ಗುರುವಿನ ಒಂಬತ್ತನೇ ದೃಷ್ಟಿ ಚಂದ್ರನ ಮೇಲೆ ಗಜಕೇಸರಿ ಯೋಗ ಉಂಟಾಗಿದೆ. ಆದರೆ ರಾಹು ಚಂದ್ರನನ್ನು ಹಿಡಿದಿಟ್ಟಿರ್ತಾನೆ, ಅದನ್ನು ಬಕ್ ಭಾಗ್ಯದಲ್ಲಿ ಇದು ತೊಂದರೆ ಮಾಡ್ತದೆ. ಆಯಿತಾ? ಸೊ ಚಂದ್ರ ಅಂದರೆ ತಾಯಿ, ತಾಯಿಗೆ ಆರೋಗ್ಯದಲ್ಲಿ ಹಾನಿಯಾಗಲಿಕ್ಕೆ ಸಾಧ್ಯತೆ ಉಂಟು. ಆಯಿತಾ? ಸೊ ಇದು ಗುರು. ಇನ್ನು ಶನಿ, ಶನಿಯ ಮೂರನೇ ದೃಷ್ಟಿ ಏನಾಗ್ತದೆ? ಶನಿ ಇಲ್ಲಿಂದ ವೃಷಭವನ್ನು ನೋಡ್ತಾನೆ, ಆದರೆ ಕುಂಭರಾಶಿಯವರಿಗೆ ಅದು ನಾಲ್ಕನೇ ಮನೆ. ಅಂದರೆ ನಾನೀಗ ಕುಂಭರಾಶಿಯನ್ನು ಯಾಕೆ ಹಿಡ್ಕೊಂಡಿದ್ದೇನೆ ಅಂದರೆ ಇದು ಪ್ರತಿಯೊಂದು ರಾಶಿಗೂ ನೀವು ಲೆಕ್ಕ ಹಾಕಬೇಕು. ನಾನೀಗ ಕುಂಭರಾಶಿಗೆ ಮಾತ್ರ ಹೇಳ್ತಾ ಇದ್ದೀನಿ. ಓಕೆ, ಸೊ ನಾಲ್ಕನೇ ಮನೆ ಸುಖಸ್ಥಾನ. ಸುಖಸ್ಥಾನದಲ್ಲಿ ರಾಹುವಿನ ದೃಷ್ಟಿ ಸ್ವಲ್ಪ ಮಟ್ಟಿಗೆ ಇವರಿಗೆ ದೊಡ್ಡ ಗಾಡಿ, ದೊಡ್ಡ ಮನೆ, ಬಾಡಿಗೆ ಮನೆ ದೊಡ್ಡ ಸಿಗ್ಬೋದು, ಇದೆಲ್ಲ ಸಾಧ್ಯತೆ ಇದೆ. ಆಯಿತಾ? ಅದೇ ರೀತಿಯಲ್ಲಿ ಶನಿಯ ಶನಿ ದೃಷ್ಟಿ, ಶನಿ ದೃಷ್ಟಿ ಅಂದರೆ ಶನಿ ಇದ್ದ ಮನೆಯನ್ನು ಒಳ್ಳೇದು ಮಾಡಿ ನೋಡೋ ಮನೆಯನ್ನು ಹಾಳು ಮಾಡ್ತಾನೆ. ಆಯಿತಾ? ಇಲ್ಲಿ ವೃಷಭ ರಾಶಿ ನಾಲ್ಕನೇ ಮನೆ ಸುಖಸ್ಥಾನ, ನಾಲ್ಕನೇ ಮನೆ ತಾಯಿಯ ಸ್ಥಾನ, ನಾಲ್ಕನೇ ಮನೆ ಎಜುಕೇಷನ್ ಸ್ಥಾನ. ಆಯಿತಾ? ಇದೆಲ್ಲ ಅವರಿಗೆ ಸ್ವಲ್ಪ ಮಟ್ಟಿಗೆ ಹಿಮ್ಮೆಟ್ ಹಿಮ್ಮೆಟ್ಟಿದ ಹಾಗೆ. ಇನ್ನು ಶನಿಯ ನೇರ ದೃಷ್ಟಿ ಕನ್ಯಾ ರಾಶಿಯ ಮೇಲೆ, ಕುಂಭರಾಶಿಗೆ ಅದು ಅಷ್ಟಮ ಸ್ಥಾನ. ಆಯಿತಾ? ಬೇರೆ ಮೀನರಾಶಿಗೆ ಅದು ಸಪ್ತಮ ಸ್ಥಾನ, ಮೇಷರಾಶಿಗೆ ಅದು ಆರನೇ ಮನೆ. ನೀವು ಪ್ರತಿಯೊಂದು ವೃಷಭ ರಾಶಿಗೆ ಅದು ಪಂಚಮ ಸ್ಥಾನ, ಮಿಥುನ ರಾಶಿಗೆ ಅದು ಚೌಥ ಸ್ಥಾನ, ನಾಲ್ಕನೇ ಮನೆ, ಶು ಅದೇ ಕಟಕ ರಾಶಿಗೆ ಮೂರನೇ ಮನೆ. ಅಂದರೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಈ ಮನೆಗಳಿಗೆ ಕಾರಕತ್ವವನ್ನು ನೋಡಿಬಿಟ್ಟು ಏನೇನು ಆಗ್ತದೆ ಒಂದು ತಿಂಗಳವರೆಗೆ ಗ್ರಹಣದಿಂದ ಯಾವ ರೀತಿಯ ದೋಷ.
ಶನಿಯ ದೃಷ್ಟಿ ಹತ್ತನೇ ದೃಷ್ಟಿ ಧನುರ್ರಾಶಿಯ ಮೇಲೆ ಇದೆ, ಅಂದರೆ ಲಾಭಸ್ಥಾನದ ಮೇಲೆ. ನೋಡಿ, ಲಾಭಸ್ಥಾನದ ಮೇಲೆ ಗುರುವಿನ ದೃಷ್ಟಿಯೂ ಇದೆ, ಶನಿಯ ದೃಷ್ಟಿಯೂ ಇದೆ. ಶನಿ ಏನು ಮಾಡ್ತಾನೆ? ಕೆಟ್ಟದ್ದು ಮಾಡಿದರೆ ಗುರು ಒಳ್ಳೇದು ಮಾಡ್ತಾನೆ, ಅಂದರೆ ನ್ಯೂಟ್ರಲ್ ಆಗ್ತದೆ, ಹೌದಾ? Negative and positive zero. So ಧನುರ್ರಾಶಿಯವರಿಗೆ ಅದು ಒಂದು ರೀತಿಯಲ್ಲಿ ಯಾವ ಎಫೆಕ್ಟು ಇರುವುದಿಲ್ಲ. ಆದರೆ ಇಲ್ಲಿ ನೀವು ಏನು ಮಾಡಬೇಕಂದ್ರೆ, ಒಂದು ವೇಳೆ ಅದೇ ದಿವಸ ಏನಾದ್ರು ಶ್ರಾದ್ದ ಏನಾದ್ರು ಇದ್ದರೆ ಶ್ರಾದ್ದ ಮಾಡುವ ಹಾಗಿಲ್ಲ. ಯಾಕಂದರೆ ಎಂಟೈರ್ ಡೇ ಕೆಲವರು ಉಪವಾಸ ಮಾಡಬೇಕು ಅಂತ ಹೇಳ್ತಾರೆ. ಆದರೆ ರಾತ್ರಿ ಗ್ರಹಣ ಆದ್ದರಿಂದ ಈಗ ಮೋಕ್ಷಕಾಲ ಯಾವಾಗ? ಬೆಳಿಗ್ಗೆ ಒಂದು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ. ನಮ್ಮಲ್ಲಿ ನಮ್ಮ ಸೌತ್ ಕೇಂದ್ರದವರು ನಮ್ಮ ಮನೆ ನೂರ ಇನ್ನೂರ ಇಪ್ಪತ್ತು ಗಜ ದೂರದಲ್ಲಿ ಸಮುದ್ರ ಇದೆ, ಅದೇ ಇನ್ನೂರ ಇಪ್ಪತ್ತು ಗಜ ದೂರದಲ್ಲಿ ಸ ಹೊಳೆ ಇದೆ. ಸೊ ಸಮುದ್ರದ ಸ್ನಾನಕ್ಕೆ ಜನಗಳು ಎಲ್ಲರೂ ಹೋಗ್ತಾರೆ. ನಮ್ಮ ಉಪಾಧ್ಯಾಯರ ಕೇರಿಯವರು, ಆಮೇಲೆ ಐತಾಳರ ಕೇರಿಯವರು, ಕಾರಂತರು ಸಾರಿ ನಮ್ಮ ನಾವುಡರ ಕೇರಿಯವರು, ಶೂದ್ರ ಶೂದ್ರಾದಿಗಳು, ಮುಸ್ಲಿಮರು ಎಲ್ಲ ಇರ್ತಾರೆ. ಆದರೆ ಸ್ನಾನಕ್ಕೆ ಮುಸ್ಲಿಮರು ಬರಲಿಕ್ಕಿಲ್ಲ, ಆದರೆ ಶೂದ್ರಾದಿಗಳು ಗ್ಯಾರಂಟಿ ಬರ್ತಾರೆ. ಅಂದರೆ ಸ್ನಾನ ಗ್ರಹಣ ಹಿಡಿದಾಗ ಸ್ನಾನ, ಗ್ರಹಣ ಮೋಕ್ಷಗೊಂಡಾಗ ಸ್ನಾನ. ನೀವು ರಾತ್ರಿ ಹೊತ್ತು ಏನು ತಿನ್ನುವುದಿಲ್ಲ, ಆದ್ದರಿಂದ ಕೆಲವರು ಸ್ನಾನ ಮಾಡಿದ ಮೇಲೆ ಕಾಫಿಯನ್ನಾದರೂ ಕುಡಿತಾರೆ. ಯಾಕಂದರೆ ಒಂದು ಗಂಟೆ ಇಪ್ಪತ್ತಾರು ನಿಮಿಷ ಆಲ್ಮೋಸ್ಟು ಬೆಳಗಿನ ಜಾಮನೇ, ಆಯಿತಾ? ಸೊ ಇನ್ನು ಕೆಲವರು ಆರು ಗಂಟೆ ಮೇಲೆ ಕಾಫಿ ತಿಂಡಿನ ತಿಂತಾರೆ ಅಂತ. ಶ್ರಾದ್ದವನ್ನು ನೀವು ಮರುದಿವಸ ಮಾಡಬೇಕಾಗುತ್ತೆ, ತಿಳ್ಕೊಳ್ಳಿ, ಆಯಿತಾ? ಇದಿಷ್ಟನ್ನು ಹೇಳಿ ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ನಮಸ್ಕಾರ.